104 ವರ್ಷ ಇತಿಹಾಸವುಳ್ಳ KDCC ಬ್ಯಾಂಕ್ ಶಿರಸಿಯ 66ನೇ ಶಾಖೆ ಉಪ್ಪೋಣಿಯಲ್ಲಿ, 67ನೇ ಶಾಖೆ ಬಳ್ಕೂರಿನಲ್ಲಿ ಶುಭಾರಂಭಗೊಂಡಿತು. ನೂತನ ಶಾಖೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಸಿದರು. ನೂತನ ಶಾಖೆಯ ಉದ್ಘಾಟನೆಯನ್ನು KDCC ಬ್ಯಾಂಕ್ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ನಂತರ ಮಾತನಾಡಿ, KDCC ಬ್ಯಾಂಕ್ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಬಡ ಮಧ್ಯಮ ವರ್ಗದವರಿಗೆ ಸಾಲ ಸೌಲಭ್ಯ ನೀಡುತ್ತಾ ಬಂದಿದೆ. ಜಿಲ್ಲೆಯ ಸಹಕಾರಿ ರಂಗದಲ್ಲಿ ಕ್ರಾಂತಿ ಮೂಡಿಸಿದೆ. ಸಾಗುವಳಿ ಭೂಮಿಕಾರರ ನೆಲೆಯಾದ ಈ ಜಿಲ್ಲೆಯಲ್ಲಿ 21 ಹೊಸ ಬ್ರಾಂಚ್ಗಳಿಗೆ ಅನುಮತಿ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಮತ್ತಷ್ಟು ಏಳಿಗೆ ಹೊಂದಿ ಇನ್ನಷ್ಟು ಸೇವೆ ನೀಡಲು ನಿಮ್ಮೆಲ್ಲರ ಸಹಕಾರ ಅಗತ್ಯ ಎಂದರು.
ಹಲವಾರು ಶಾಖೆ ನಾಲ್ಕು ಶಾಖೆ.
104 ವಸಂತಗಳನ್ನು ಪೂರೈಸಿ, 100 ಕೋಟಿಗೂ ಹೆಚ್ಚು ಷೇರು ಬಂಡವಾಳವನ್ನು ಹೊಂದಿ, 3,500 ಕೋಟಿಯಷ್ಟು ಹಣ ಡಿಪಾಸಿಟ್ ನಮ್ಮಲ್ಲಿದ್ದು, 4,500 ಕೋಟಿಯಷ್ಟು ಸಾಲವನ್ನು ನೀಡಿ, ಒಟ್ಟು ದುಡಿಯುವ ಬಂಡವಾಳ 5,500 ಕೋಟಿಯಷ್ಟಿದ್ದು, ಕೇವಲ NPA, ಈ NPA ಪ್ರಮಾಣದ ಮೇಲೇ ಬ್ಯಾಂಕಿನ ಸ್ಥಿತಿಯನ್ನು ಕಂಡುಹಿಡಿಯುವಂಥದ್ದು. ಇದು ಕೇವಲ 2.01%. ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತೀ ಕಡಿಮೆ NPA ಹೊಂದಿದ ಶ್ರೇಷ್ಠ ಬ್ಯಾಂಕ್ ನಮ್ಮದು. ಈಗಾಗಲೇ ನಮ್ಮ DCC bank ಮೂರು ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ, 42 ಬಾರಿ ರಾಜ್ಯ ಮಟ್ಟದಲ್ಲಿ ಅಪೆಕ್ಸ್ ಬ್ಯಾಂಕಿನಿಂದ ಶ್ರೇಷ್ಠ ಸಹಕಾರಿ ಪ್ರಶಸ್ತಿಗೆ ಭಾಜನವಾಗಿದೆ. ಅಂತಹ ಒಂದು ಬ್ಯಾಂಕು ಇವತ್ತು ನಿಮ್ಮ ಊರಿನಲ್ಲಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡು ರೈತರಿಗೆ, ಕಾರ್ಮಿಕರಿಗೆ, ವ್ಯವಸಾಯ ಮಾಡುವವರಿಗೆ ಹಾಗೂ ಎಲ್ಲ ರೀತಿಯ ಬಿಸ್ನೆಸ್ ಅನ್ನ ಮಾಡುವಂಥವರಿಗೆ ಹಣಕಾಸಿನ ನೆರವನ್ನು ಕೊಡಲಿಕ್ಕೆ ಸಹಾಯ ಆಗಿದೆ. ಅದನ್ನ ತಾವುಗಳೆಲ್ಲ ಉಪಯೋಗಿಸಿಕೊಂಡು ಬ್ಯಾಂಕು ಶೀಘ್ರಗತಿಯಲ್ಲಿ ಲಾಭಕ್ಕೆ ಬರುವಂತೆ ತಾವುಗಳು ಎಲ್ಲ ವ್ಯವಹಾರವನ್ನ ನಮ್ಮ ಬ್ಯಾಂಕ್ನಲ್ಲೇ ನಡೆಸಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ತೇನೆ.
KDCC ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, 104 ವರ್ಷಗಳ ಇತಿಹಾಸವುಳ್ಳ ಜಿಲ್ಲೆಯ ಜನತೆಯ ಮನೆಮಾತಾಗಿರುವ KDCC ಬ್ಯಾಂಕ್ ನಿರಂತರವಾಗಿ ಲಾಭ ಗಳಿಸುತ್ತಾ ಸಹಕಾರಿ ಕ್ಷೇತ್ರದಲ್ಲಿ ಇತಿಹಾಸ ರಚಿಸಿದೆ ಎನ್ನುವುದಕ್ಕೆ ಹೆಮ್ಮೆ ಎನಿಸುತ್ತಿದೆ. ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಿಬ್ಬಂದಿಗಳಿಂದ ಸರಿಯಾದ ಸಹಕಾರ ಸಿಗುವುದಿಲ್ಲ. ಹಲವು ಅಧಿಕಾರಿಗಳಿಗೆ ಸ್ಥಳೀಯ ಭಾಷೆಯೇ ಬರುವುದಿಲ್ಲ. ಹಾಗಾಗಿ ಗ್ರಾಹಕರು ತುಂಬಾ ಕಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಾಗಲಿದೆ. ಆದರೆ ನಮ್ಮ ಬ್ಯಾಂಕಿನಲ್ಲಿ ಸ್ಥಳೀಯರೇ ಹೆಚ್ಚಿನ ಸಿಬ್ಬಂದಿಗಳಿದ್ದು, ಅವರಿಗೆ ಗ್ರಾಹಕರ ಕಷ್ಟ ಸುಖಗಳ ಅರಿವಿದ್ದು ಸದಾ ಸಹಕಾರ ನೀಡುತ್ತಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರಿಗೆ ತ್ವರಿತಗತಿಯ ಸೇವೆ ನೀಡಲು ಸಿದ್ಧರಿದ್ದೇವೆ ಎಂದರು.
ನಮ್ಮ ಬ್ಯಾಂಕಿನ ಠೇವಣಿ
KDCC ಬ್ಯಾಂಕು ಜನರ ಜೀವನಾಡಿ, ರೈತರ ಜೀವನಾಡಿ. ಈ ಬ್ಯಾಂಕಿನಿಂದ ಲಕ್ಷಾಂತರ ಜನ ಜೀವನೋಪಾಯವನ್ನು ಕಂಡುಕೊಂಡಿದ್ದಾರೆ.
DCC bank ಅತ್ಯಂತ ಸದೃಢವಾದಂಥ ಕೆನರಾ DCC bank ಕಳೆದ 124, 104 ವರ್ಷಗಳಿಂದ ಈ ಬ್ಯಾಂಕ್ ಅಸ್ತಿತ್ವದಲ್ಲಿದೆ. 104 ವರ್ಷವೂ ಕೂಡ ಲಾಭದಲ್ಲಿದೆ ಹೇಳುವಂಥದ್ದು ನಮಗೆ ಅತ್ಯಂತ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಲವಾರು ಬಾರಿ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಕಳೆದ ವರ್ಷ 22-23ರಲ್ಲಿ ಸುಮಾರು 15.5 ಕೋಟಿ ರೂಪಾಯಿ ಲಾಭವನ್ನು ನಾವು ಗಳಿಸಿದ್ದೇವೆ. ಕಳೆದ 23-24ರಲ್ಲಿ 20 ಕೋಟಿಗೂ ಅಧಿಕ ಲಾಭವನ್ನು ಗಳಿಸುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಅತ್ಯಂತ ಸದೃಢವಾದಂಥ ಬ್ಯಾಂಕನ್ನು ಹೊಂದಿದಂಥ ಈ ಜಿಲ್ಲೆ ನಿಜವಾಗಿ ಅತ್ಯಂತ ಸಂತಸ ಪಡ್ತದೆ.
ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್, ಕಟ್ಟಡ ಮಾಲೀಕರಾದ ತಿಮ್ಮಪ್ಪ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರುಗಳು, ಗ್ರಾಮಸ್ಥರು, ಸಾರ್ವಜನಿಕರು ಮುಂತಾದವರು ಇದ್ದರು. ಗ್ರಾಮಸ್ಥರ ಪರವಾಗಿ ವಿವಿಧ ಜನಪ್ರತಿನಿಧಿಗಳನ್ನು, ಸಹಕಾರಿ ಧುರೀಣರನ್ನು, ಧಾರ್ಮಿಕ ಕ್ಷೇತ್ರದ ಪ್ರಮುಖರನ್ನು ಬ್ಯಾಂಕ್ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಬ್ಯಾಂಕ್ ಶಾಖೆ ತೆರೆಯಲು ಪ್ರಮುಖ ಪಾತ್ರ ವಹಿಸಿದ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡತೋಕ ಮತ್ತು ವಿಶ್ವನಾಥ್ ಭಟ್ ಅವರನ್ನು ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು.